Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗೋ ಟಿಪ್ಸೊಂದಿಗೆ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ, ತಪ್ಪದೆ ಕೊನೆಯವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಟಿಪ್ ಬಂದ್ಬಿಟ್ಟು ಬಿಗ್ನರ್ಸ್ಗಾಗಲಿ ಮುದ್ದೆ ಮಾಡಬೇಕು ಅಂದರೆ ಸ್ವಲ್ಪ ಬರೋದಿಲ್ಲ, ಮತ್ತು ಮುದ್ದೆ ಕಲ್ಸೋಕ್ಕೆ ಬರೋದಿಲ್ಲ. ಇದು ಬಿಗ್ನರ್ಸ್ಗೆ ಎಲ್ಲ ಎಲ್ಲರಿಗೂ ಅಷ್ಟೇ ತುಂಬ ಕಷ್ಟ ಆಗುತ್ತೆ. ಈ ಥರ ಮುದ್ದೆ ಕಲ್ಸೋಕ್ಕಾಗಲ್ಲ ಅನ್ನೋರು ಈ ಟಿಪ್ ಫಾಲೋ ಮಾಡಿ, ತುಂಬಾ ಯೂಸ್ ಆಗುತ್ತೆ. ನಾವು ಫಸ್ಟು ಮುದ್ದೆ ಮಾಡ್ಕೊಂಬಿಟ್ಟು ಅದು ಚೆನ್ನಾಗಿ ನಾವು ಕಲಿಸ್ಕೊಂಬಿಡ್ಬೇಕು. ಕಲಿಸ್ಕೊಂಬಿಟ್ಟು ನಾವು ಚಿಕ್ಕ ಪಾತ್ರೆ ಇರುತ್ತಲ್ಲ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಪಾತ್ರೆಗಳಿದ್ದೇ ಇರುತ್ತೆ. ಆ ಥರ ಒಂದು ಪಾತ್ರೆ ತಗೋಬೇಕು. ಇದು ತುಂಬಾ ಯೂಸ್ ಆಗುತ್ತೆ. ಇದು ಹೊಸ್ದಾಗಿ ಮ್ಯಾರೇಜ್ ಆಗಿರೋರಿಗೆ ಅಂತಲ್ಲ, ಎಲ್ಲ ಮಹಿಳೆಯರಿಗೆ ತುಂಬಾ ಯೂಸ್ ಆಗುತ್ತೆ. ನಾನು ಈ ಥರ ಚಿಕ್ಕ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದು ಯಾವುದಾದ್ರೂ ಪರವಾಗಿಲ್ಲ, ಸ್ಟೀಲ್ ತೆಗೆದ್ರೂ ಪರವಾಗಿಲ್ಲ, ಅಲ್ಯೂಮಿನಿಯಂ ಆದ್ರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಇದು ಮಾಡಿಕೊಂಡು ಮತ್ತು ಮುದ್ದೆ ಕಲಸಿರ್ತೀವಲ್ಲ ಅದರಲ್ಲಿ ಹಾಕ್ಕೊಂಡು ಒಂದು ಐದಾರು ಸತಿ ಈ ಥರ ರೌಂಡ್ ಮಾಡ್ಕೊಳ್ಳೋಷ್ಟಿಗೆ ಮುದ್ದೆ ನಾವು ಕೈಯಲ್ಲಿ ಯಾವ ಥರ ತೊಟ್ಕೊಂಡಿರ್ತೀವೋ ಅದೇ ಥರ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಈಸಿ ಆಗುತ್ತೆ. ಬೇಗನೂ ಮಾಡ್ಕೋಬೋದು, ಕೈ ಕೂಡ ಸುಡೋದು ಆ ಥರ ಏನೂ ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದು ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ನಾವು ಬೇಗ ಬೇಗ ಮಾಡಬೇಕು, ನಮ್ಮ ಕೈ ಸುಡುತ್ತೆ ಅಂಥವ್ರಿಗೆ, ಈ ಹೊಸ್ದಾಗಿ ಮದುವೆ ಆಗಿರೋರಿಗೆ, ಇಲ್ಲಾಂದರೆ ಫಸ್ಟ್ ಟೈಮ್ ಮುದ್ದೆ ಮಾಡೋಕ್ಕೆ ಕಲಿತಾ ಇರ್ತಾರಲ್ಲ ಅಂಥವ್ರಿಗಾದರೆ ಈ ಟಿಪ್ ಅನ್ನೋದು ತುಂಬಾ ಯೂಸ್ ಆಗುತ್ತೆ. ಈ ಟಿಪ್ ಏನಾದರೂ ನಿಮ್ಗೆ ಏನಾದರೂ ಯೂಸ್ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ಸೇಮ್ ನಾವು ಹೆಂಗೆ ಎಷ್ಟು ಮುದ್ದೆ ಮಾಡಬೇಕು ಅಷ್ಟು ಎಲ್ಲ ಅದರಲ್ಲೇ ಒಂದೊಂದು ಸತಿಗೂ ನಾವು ಅದನ್ನು ನೀರು ಹಾಕ್ಕೊಂಡು ನಾವು ಇದು ಮಾಡ್ಕೋಬೇಕು. ಯಾಕಂದರೆ ಒಂದು ಸತಿ ಮುದ್ದೆ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ಅದೇ ಪಾತ್ರೆಗೆ ಹಾಕಿದ್ರೆ ಅದು ಅಂಟ್ಕೊಳ್ಳುತ್ತೆ. ಅದಕ್ಕೆ ನಾವು ನೀರು ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಮುದ್ದೆ ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಮಾಡೋದ್ರಿಂದ ಅದು ಅಂಟ್ಕೊಳ್ಳೋದಲ್ಲ ಮುದ್ದೆ ಅನ್ನೋದು. ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ತುಂಬ ಯೂಸ್ಫುಲ್ ಅಂದ್ಕೊಂಡಿದ್ದೀನಿ ಈ ಟಿಪ್ಪು. ನನಗಾದರೆ ತುಂಬ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ಸತಿ ಯೂಸ್ ಮಾಡಿ ನನಗೆ ಕಾಮೆಂಟ್ ಮಾಡಿ, ಇದೆಲ್ಲರಿಗೂ ಯೂಸ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದೈತೆ ಅನ್ನೋದು ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ಮಟನ್ ಸಾಂಬಾರು ಮಾಡ್ತಾ ಇರ್ತೀವಿ. ಇದು ಬೇಗ ಬೇಯೋದೇ ಇಲ್ಲ. ಇನ್ನು ಸ್ವಲ್ಪ ಬಲ್ತಿದ್ರೆ, ಸ್ವಲ್ಪ ಇದಾಗಿದ್ರೆ ಅಂಥದ್ದು ಎಷ್ಟು ವಿಸಿಲ್ ಇಟ್ಟರೆ ಕೂಡ ಅದು ಬೇಯೋದಿಲ್ಲ. ಅಂಥವರು ಈ ಟಿಪ್ ಫಾಲೋ ಮಾಡಿ, ತುಂಬಾ ಈಸಿಯಾಗಿ ಬೇಯುತ್ತೆ. ಒಂದು 4 ವಿಸಿಲ್ ಇಟ್ಕೊಂಡ್ರೆ ಸಾಕು. ನಮ್ಮದು ಕೊಬ್ಬರಿ ನಾವು ಕಾಯಿ ಹೆಂಗು ಸಾರಿಗೆ ಹಾಕೇ ಹಾಕ್ತೀವಲ್ಲ, ಆವಾಗೆ ಮೇಲೆ ಕೊಬ್ಬರಿ ಚಿಪ್ಪಿರುತ್ತಲ್ಲ, ಇದಕ್ಕೆ ಚೆನ್ನಾಗಿ ಮೇಲೆ ಇರೋದೆಲ್ಲ ಚಾಕುವಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಕ್ಲೀನ್ ಮಾಡಿಕೊಂಡು ತೊಳ್ಕೊಬೇಕು. ಇದನ್ನು ತೊಳ್ಕೊಂಡು ಒಂದು ಸ್ವಲ್ಪ ಒಂದು ಚಿಪ್ ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಈ ಥರ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಇಷ್ಟು ಪೀಸ್ ಆದರೆ ಸಾಕು. ಈ ಥರ ಪೀಸ್ ಹಾಕೋದ್ರಿಂದ ತುಂಬ ಬೇಗ ಮಟನ್ ಅನ್ನೋದು ಬೇಯುತ್ತೆ, ಸಾಫ್ಟಾಗಿ ಕೂಡ ಆಗುತ್ತೆ. ನಾವು ಒಂದು 7-8 ವಿಸಿಲ್ ಇಡೋ ಬದಲು ಒಂದು 4-5 ವಿಸಿಲ್ ಇಟ್ಟರೆ ಸಾಕು, ಚೆನ್ನಾಗಿ ತುಂಬ ಬೇಗ ಬೇಯುತ್ತೆ. ನೋಡಿ, ನಾನು ಒಂದು 4 ವಿಸಿಲ್ ಇಟ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿ ಬೇಯುತ್ತೆ. ಮತ್ತು ನಾವು ಕುಕ್ಕರಲ್ಲಿ ಏನಾದರೂ ಮಾಡ್ಕೊಳ್ಳೋವಾಗ ನಾವು ಈ ಥರ ಸೌಟ್ ಅನ್ನೋದು ಪಕ್ಕ ಸ್ಟವ್ ಮೇಲೆ ಆ ಥರ ಇಡ್ತಾ ಇರ್ತೀವಿ. ಆ ಥರ ಹಿಡಿದ್ರೆ ಈ ಥರ ಕುಕ್ಕರ್ ಸೈಡೆಲ್ಲ ಇಡೋದ್ರಿಂದ ಸ್ಟವ್ ನಾವು ಇಡೋ ಪ್ಲೇಸ್ ಕೂಡ ಚೆನ್ನಾಗಿ ನೀಟಾಗಿರುತ್ತೆ. ಸ್ಟವ್ ಮೇಲೆ ಅಲ್ಲಿ ಇಲ್ಲಿ ಇಡೋ ಬದಲು ಈ ಥರ ಕುಕ್ಕರ್ ಮೇಲೇ ಆರಾಮಾಗಿ ಇಟ್ಕೋಬೋದು. ಟೈಮು ನೀಟಾಗೂ ಇರುತ್ತೆ ಪ್ಲೇಸ್ ಅನ್ನೋದು. ಮತ್ತು ಬೇರೆ ಪಾತ್ರೆಯಲ್ಲಿ ಇಟ್ಟರೆ ಅದನ್ನು ಮತ್ತೆ ತೊಳಿಬೇಕು ಪ್ಲೇಟು ಅನ್ನೋ ಇದು ಅವಶ್ಯಕತೆಯೂ ಇರೋದಿಲ್ಲ. ಈ ಟಿಪ್ ಅನ್ನೋದು ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಅಂದ್ಬಿಟ್ಟು ನಾವು ಮಟನ್ ಸಾಂಬಾರಾಗಲಿ ಚಿಕನ್ ಸಾಂಬಾರಾಗಲಿ ಮಾಡಿರ್ತೀವಿ. ಮಾಡಿದ್ಮೇಲೆ ಜಾಸ್ತಿ ಇದನ್ನು ಯೂಸ್ ಮಾಡೋದು ಹಳ್ಳಿಗಳಲ್ಲಿ ಅಜ್ಜಿಂದರು ಜಾಸ್ತಿ ಜನ ಈ ಥರ ಯೂಸ್ ಮಾಡ್ತಾರೆ. ಮಟನ್ ತರೋವಾಗ ಅದ್ರ ದೃಷ್ಟಿಯಾಗಿರುತ್ತೆ, ಅದಕ್ಕೆ ಬೇಯೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಈ ಥರ ಚೆನ್ನಾಗೂ ಇರೋದಿಲ್ಲ ಅಂದ್ಬಿಟ್ಟು ಅಂತ ಈ ಥರ ಚಾಕುನ ಚೆನ್ನಾಗಿ ಸುಟ್ಕೋತಾರೆ, ಒಲೆಯಲ್ಲಿ ಇಟ್ಬಿಟ್ಟು ಸುಟ್ಕೋತಾರೆ. ನಮಗೆ ಒಲೆ ಇರೋದಿಲ್ವಲ್ಲ, ಅದಕ್ಕೆ ಗ್ಯಾಸ್ ಮೇಲೆ ಸುಟ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಸುಟ್ಕೋಬೇಕು. ಅವರು ಒಲೆಯಲ್ಲಿ ಹಾಕ್ಬಿಟ್ಟು ಸುಟ್ಕೊಂಡು ಮತ್ತೆ ಅದಕ್ಕೆ ಹಾಕ್ತಾರೆ. ಆವಾಗ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ದಿಷ್ಟಿ ಆಗಿದ್ರೆ ಟೇಸ್ಟ್ ಅನ್ನೋದು ಇರೋದಿಲ್ಲ. ಈ ಥರ ಸುಟ್ಕೊಂಬಿಟ್ಟು ನಾವು ಕುಕ್ಕರ್ ವಿಸಿಲ್ ತೆಗೆದುಬಿಟ್ಮೇಲೆ ಅದು ಫಸ್ಟ್ ತೆಗಿತೀವಲ್ಲ, ಅವಾಗ ನಾವು ಚೆನ್ನಾಗಿ ಚಾಕುನ ಸುಟ್ಕೊಂಡಿರ್ತೀವಿ. ಅದನ್ನು ಅದರಲ್ಲಿ ಇಡೋದ್ರಿಂದ ದಿಷ್ಟಿ ಅನ್ನೋದು ಹೊಟ್ಟೋಗುತ್ತೆ ಅಂತ ಅವಾಗ ಅಜ್ಜಿರಂದರು ಹೇಳ್ತಾರೆ. ಬಟ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ, ನೋಡಿದ್ರೇ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಇದೇ ಥರನೇ. ಮತ್ತು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಾವು ನೈಟ್ ಟೈಮ್ ಪಾತ್ರೆ ಎಲ್ಲ ತೊಳೆದಿರ್ತೀವಿ, ಮತ್ತು ಅಲ್ಲಿ ಒಂದು ಡಬ್ಬಿಗೆ ಹಾಕಿಟ್ಟಿರ್ತೀವಿ. ಅದ್ರ ಮೇಲೆ ಜಿರಳೆ ಆ ಥರ ಏನು ಹೋಗ್ದಿರ ಇರೋದಕ್ಕೆ ಈ ಒಂದು ಪಂಚೆ ಆದರೂ ಆಗಲಿ, ಒಂದು ಟವಲಾದರೂ ಆಗಲಿ, ಯಾವುದಾದ್ರೂ ಒಂದು ಸ್ವಲ್ಪ ದೊಡ್ಡದಾಗಿರೋದು ಈ ಥರ ನಾವು ಒರೆಸೋದು ಹಾಕೋದ್ರಿಂದ ಜಿರಳೆ ಅನ್ನೋದು ಹೋಗೋದಿಲ್ಲ, ನೀಟಾಗೂ ಇರುತ್ತೆ, ಯಾವುದೇ ಇದು ಕೂಡ ಇರೋದಿಲ್ಲ. ಒಂದು ಸತಿ ಟ್ರೈ ಮಾಡಿ, ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ವಿ. ಯಾಕಂದರೆ ನೈಟ್ ಟೈಮ್ ಎಲ್ಲರೂ ನೈಟ್ ಟೈಮೇ ವಾಶ್ ಮಾಡ್ಕೋತೀವಿ. ಈ ಥರ ವಾಶ್ ಮಾಡ್ಕೊಂಡಾಗ ಈ ಥರ ಹಾಕೋದ್ರಿಂದ ಜಿರಳೆ ಅನ್ನೋದು ಹೋಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ನಾವು ವಿಮ್ ಲಿಕ್ವಿಡ್ಡು ಪ್ಯಾಕೆಟ್ಸ್ ಬಿಸಾಕ್ಬಿಡ್ತಾ ಇರ್ತೀವಿ. ಈ ಥರ ಬಿಸಾಕೋ ಬದಲು ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ನಾವು ಎಲ್ಲ ಖಾಲಿ ಆಗೋದ್ಮೇಲೆ ಬಿಸಾಕ್ಬಿಡ್ತಾ ಇರ್ತೀವಿ. ಅದನ್ನು ಓಪನ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದಾಕ್ಬಿಟ್ಟು ಹಾಕೋದ್ರಿಂದ ಒನ್ ಟೈಮ್ ಪಾತ್ರೆ ನಾವು ಎಷ್ಟು ಒಂದು ಟಬ್ ಪಾತ್ರೆ ಆರಾಮಾಗಿ ತೊಳ್ಕೊಬೋದು. ಹಂಗೆ ಬಿಸಾಕ್ಬಿಡ್ತಾ ಇರ್ತೀವಿ. ಈ ಥರ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಂಡು ಶೇಕ್ ಮಾಡಿಬಿಟ್ಟು ಮತ್ತು ಹಾಕೋದ್ರಿಂದ ಒಂದು ಸತಿ ಆರಾಮಾಗಿ ನಾವು ಪಾತ್ರೆ ಅನ್ನೋದು ತೊಳ್ಕೊಬೋದು. ಇದು ಮನಿ ಸೇವಿಂಗ್ ಟಿಪ್ಸನ್ನು ಬಿಸಾಕೋ ಬದಲು ಈ ಥರ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಒನ್ ಟೈಮ್ಗೆ ಈ ಥರ 3-4 ಅವರ್ಸ್ ಐತೆ ಅಂದ್ಕೊಳ್ಳಿ, ಒಂದು ಹತ್ರ ಸ್ಟೋರ್ ಮಾಡಿಕೊಂಡು ಆರಾಮಾಗಿ ಒಂದು ಸತಿ ಮಾಡ್ಕೊಂಡ್ರೆ 2 ದಿವಸ ಆರಾಮಾಗಿ ಪಾತ್ರೆ ತೊಳ್ಕೊಬೋದು. ನಾವು ಈ ಥರ ನಾವು ಈಚೆಯಿಂದ ಔಟ್ಸೈಡಿಂದ ಫುಡ್ ತೊಗೊಬರ್ತಾ ಇರ್ತೀವಲ್ಲ, ಈ ಥರ ಬಿಸಾಕ್ಬಿಡ್ತಾ ಇರ್ತೀವಿ. ಈ ಥರ ಬಿಸಾಕೋ ಬದಲು ಈ ಥರ ಇಟ್ಕೊಳ್ಳೋದ್ರಿಂದ ನಾವು ಈ ಥರ ವಿಮ್ ಲಿಕ್ವಿಡ್ ಜೆಲ್ ಆಗಲಿ ಏನಾದರೂ ಇಟ್ಕೊಂಡಿರೋವಾಗ ಆರಾಮಾಗಿ ಹಾಕ್ಕೊಂಡು ನಾವು ಆರಾಮಾಗಿ ರೀಯೂಸ್ ಅನ್ನೋದು ಮಾಡ್ಕೋಬೋದು, ಪಾತ್ರೆ ಕೂಡ ತೊಳ್ಕೊಬೋದು. ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದಕ್ಕೆ ನೋಡಿ ಎಷ್ಟು ಬಂದೈತೆ. ಸೇಮ್ ನಾವು ಅದೇ ಥರ ಎಲ್ಲ ಇಟ್ಕೊಂಡ್ರೆ ಒಂದು ದಿವಸ 2 ದಿವಸ ನಾವು ಆರಾಮಾಗಿ ಪಾತ್ರೆಯನ್ನು ತೊಳ್ಕೊಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಈ ಥರ ಪ್ಯಾಕೆಟ್ಸ್ ಇರುತ್ತಲ್ಲ, ಅದನ್ನು ನೀರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಒಂದು 2 ಅವರ್ಸ್ 3 ಅವರ್ಸ್ ಇಟ್ಬಿಟ್ಟು ಅದು ಐಸ್ ಪ್ಯಾಕ್ ಹಾಕೋವರೆಗೂ ಇಟ್ಕೊಂಡ್ರೆ ಮಕ್ಕಳು ಬೀಳ್ತಾ ಇರ್ತಾರೆ ಅಲ್ಲಲ್ಲಿ, ಆವಾಗ ಅದೆಲ್ಲ ರೆಡ್ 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 ಥರ ಆಗ್ಬಿಟ್ಟಿರುತ್ತೆ. ಅದು ಬ್ಲಡ್ ಕ್ಲಾಟ್ ಆಗದಿರೋದಕ್ಕೆ ಈ ಥರ ಐಸ್ ಪ್ಯಾಕ್ ನಾವು ಇಡೋದ್ರಿಂದ ಅದು ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ. ದೊಡ್ಡವ್ರಿಗೂ ಅಷ್ಟೇ, ಮೊಣಕಾಲೆಲ್ಲ ನೋವ್ತಾ ಇರುತ್ತೆ, ಇಲ್ಲಾಂದರೆ ನೋವು ಅದು ಇದಾಗ್ತಾ ಇರುತ್ತಲ್ಲ, ಪಾದ ಹತ್ರ ಎಲ್ಲ ಉರಿತಾ ಇರುತ್ತೆ. ಸಮ್ಮರ್ ಬರ್ತಾ ಇತ್ತಲ್ಲ, ಈ ಸಮ್ಮರಲ್ಲಿ ಕಾಲು ಅನ್ನೋದು ಪಾದ ಅನ್ನೋದು ಉರಿ ಜಾಸ್ತಿ ಇರುತ್ತೆ. ಅದನ್ನು ಇಟ್ಕೊಳ್ಳೋದ್ರಿಂದ ತಣ್ಣಗಿರುತ್ತೆ. ಮತ್ತು ಲೇಡೀಸ್ಗಾದರೆ ಮಂತ್ಲಿ ಮಂತ್ಲಿ ಡೇಟ್ ಆಗ್ತಾ ಇರ್ತಾರೆ, ಅವ್ರಿಗೆ ಬ್ಯಾಕ್ ಪೇಯ್ನ್ ಅನ್ನೋದು ತುಂಬಾ ಇರುತ್ತೆ. ನಾವು ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರು ಅದು ಸೈಡ್ ಎಫೆಕ್ಟ್ ಇರುತ್ತಲ್ಲ. ಈ ಥರ ನಾವು ಹಾಟ್ ವಾಟರ್ ಅನ್ನೋದು ಅದರಲ್ಲಿ ಹಾಕ್ಕೊಂಬಿಟ್ಟು ಆರಾಮಾಗಿ ಬ್ಯಾಕ್ ಸೈಡು ಯಾರಾದರೂ ಈ ಥರ ಇಟ್ಕೊಳ್ಳೋದ್ರಿಂದ ಅದು ಬ್ಯಾಕ್ ಪೇಯ್ನ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಆ ನೋವಿಗೆ ಹಾಟ್ ವಾಟರ್ ಬ್ಯಾಗ್ ಇಟ್ಕೊಳ್ಳೋದ್ರಿಂದ ಎಲ್ಲರ ಮನೆಯಲ್ಲೂ ಹಾಟ್ ವಾಟರ್ ಬ್ಯಾಗ್ ಇರೋದಿಲ್ಲ, ಬಟ್ ನಾವು ಈ ಥರ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ತುಂಬಾ ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ. ಇದು ತುಂಬಾ ಯೂಸ್ ಆಗುತ್ತೆ. ಮತ್ತು ಪೇಯ್ನ್ಸ್ ಅಲ್ಲಿ ನೋವು ಬರ್ತಾ ಇರುತ್ತೆ, ನಮಗೆ ಇರೋಕ್ಕೆ ಕೂಡ ಆಗಲ್ಲ. ಮತ್ತು ಈ ಥರ ನಾವು ಐಸ್ ಪ್ಯಾಕ್ ಇಟ್ಕೊಂಡಿರ್ತೀವಲ್ಲ, ಅದೇ ಥರ ನಾವು ಇಲ್ಲಿ ಕೆನೆ ಮೇಲೆ ಇಟ್ಕೊಳ್ಳೋದ್ರಿಂದ ಹಲ್ಲು ನೋವು ಕೂಡ ಕಡಿಮೆ ಆಗುತ್ತೆ. I hope video ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.